MLC Mallikarjun Kharge ಹೀಯಾಳಿಸ್ತೀಯ ನೀನು? ನಾಚಿಕೆಲ್ರೆ ಮಾತಾಡ್ತೀಯ ನೀನು? ಒಬ್ಬ ಸಮುದಾಯದ ಮುಖಂಡರಾಗಿ ನಾನು ಮಾತಾಡ್ತೇನೆ, ಪ್ರಶ್ನೆ ಮಾಡ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಸಮುದಾಯದ ಹಿರಿಯರು, ಅತ್ಯಂತ ಶ್ರೇಷ್ಠವಾದ ನಾಯಕರು ಭಾರತ ದೇಶಕ್ಕೆ ಅವರು ಇವತ್ತು. ಅಂಥವರು ನಂಗೆ ಟಿಕೆಟ್ ತಪ್ಪಿಸ್ಬಿಟ್ರು, ಕೊತ್ತೂರು ಮಂಜಣ್ಣನಿಗೆ MLA ಸಿಕ್ಕ ಇದು ಮಂತ್ರಿ ಪದವಿ ತಪ್ಪಿಸ್ಬಿಟ್ರು ಅಂತ ಮಾತಾಡ್ತೀಯಲ್ಲ ನೀನು. ಯಾರ್ರೀ ಕೊತ್ತೂರು ಮಂಜುನಾಥ್? ಎಷ್ಟು ವರ್ಷ ಆಗಿದ್ದಾರೆ ಕೊತ್ತೂರು ಮಂಜುನಾಥ್ ಕಾಂಗ್ರೆಸ್ ಬಂದು? 2013ರಲ್ಲಿ ಜಾತಿ ಕದ್ದ ಪ್ರಕರಣದಲ್ಲಿ ನೀನು ದಲಿತ ಸಮುದಾಯಕ್ಕೆ ಯಾಮಾರಿಸಿ MLA ಆಗಿರೋ ಮನುಷ್ಯನಿಗೆ ನೀನು ಮಂತ್ರಿ ಸೀಟ್ ಕೇಳ್ತೀಯ ನೀನು? ನಾಚಿಕೆ ಆಗಲ್ಲ ನೀವು? ಇದನ್ನೆಲ್ಲ ಮಾತಾಡಿ ಭಾರತ ದೇಶದ ಸೈನಿಕರ ಬಗ್ಗೆ ಮಾತಾಡ್ತಾನೆ ಆ ದೊಡ್ಡ ಮನುಷ್ಯ. ನಾಚಿಕೆನೇ ಆಗೋದಿಲ್ವಾ ಅಂದ್ರೆ ಪ್ರಶ್ನೆ ಮಾಡಿದ್ರೆ ನೀವು ಹೇಳ್ತಾನೆ ನಾಚಿಕೆ, ನಾನು ಮುಂದೆ ಹೇಳ್ತೀನಿ ಅಂತ ಹೇಳ್ತಾರೆ. ರೇ, ಜಾತಿ ಕದ್ದಾಗೆ ನಾಚಿಕೆ ಆಗ್ಲಿಲ್ಲ ಮನುಷ್ಯನಿಗೆ, ಇವಾಗ ಆಗ್ತದಾ? ಒಬ್ಬ ಸರ್ಕಾರಿ ನೌಕರ ನಾಲ್ಕು ಆಣೆ ತಿಂದ್ರೆ ನಾನು ಬಿಡೋದಿಲ್ಲ ಅಂತ. ರೇ, ಪಾರ್ಕ್ ಜಾಗಗಳನ್ನ ಖರೀದಿ ಮಾಡಿದಿರಿ, ಪಾರ್ಕ್ ಜಾಗವನ್ನ MLA ಶಿಷ್ಯರಿಗೆ ಖರೀದಿ ಮಾಡಿದ್ದೀರಿ. ಮುನ್ಸಿಪಾಲಿಟಿಯಲ್ಲಿ ಅರಾಜಕತೆ ನಡೀತಾ ಇದೆ. ಯಾರಿಗೂ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಗೊತ್ತಾಗಲಿಲ್ಲ MLAಗಳಿಗೆ. ಅದನ್ನೆಲ್ಲ ಸರಿ ಮಾಡ್ರಪ್ಪ ಅಂತ ಹೇಳಿದ್ರೆ ಇವತ್ತು ಮುಸ್ಲಿಮ್ನ ಓಲೈಸ್ಕೊಂಡು ಕೆಲವೇ ಮುಸ್ಲಿಂ ಮುಖಂಡರುಗಳನ್ನ ಮಡ್ಕೊಂಡು ನೀನು ಪಾಕಿಸ್ತಾನ್ಗೆ ಜಿಂದಾಬಾದ್ ಹೇಳೋದಾ? ಆ ಪಾಕಿಸ್ತಾನದಾಗಿರೋ ಮುಸ್ಲಿಮ್ಸ್ ಹೇಳ್ತಾರೆ ಇಂಡಿಯಾಗೆ ಜಿಂದಾಬಾದ್ ಅಂತ ಹೇಳಿದ್ರೆ ನೀನು ಪಾಕಿಸ್ತಾನ ಜಿಂದಾಬಾದ್ ಹೇಳ್ಸ್ತೀಯಲ್ಲಪ್ಪ, ನಿನ್ನಂಥ ಉಗ್ರಗಾಮಿ ಬೇರೆ ಇಲ್ಲ. ನೀನು ನಿಜವಾದ ಉಗ್ರಗಾಮಿ. ನೀನು ಈ ದೇಶ ಬಿಟ್ಟು ತೊಲಗಬೇಕು. ನೀನು ಹೇಳ್ತೀಯ ಊಟಕ್ಕೆ ಕರಾಸಿಗೆ ಹೋಗ್ತೀನಿ, ಟಿಫನ್ಗೆ ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ, ಮಲೇಷ್ಯಾಕ್ಕೆ ಬಿಸ್ನೆಸ್ಗೆ ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ಕೋಲಾರ ಯಾಕೆ ಬೇಕು ನಿನಗೆ? ಕೋಲಾರದಲ್ಲಿ ಊಟಕ್ಕೆ ವಿಷ ಹಾಕಿದ್ದಾರೆ ಜನಗಳು, ಓಟುಗಳಲ್ಲಿ ಏನಾದ್ರು ವಿಷ ಹಾಕವ್ರ ಜನಗಳು? ನಾಚಿಕೆ ಆಗಲ್ವ ನಿಮ್ಗೆ ಮಾತಾಡಕ? ಇದನ್ನೆಲ್ಲ ಮರೆಮಾಚಿ ಆ PID bank ಮತ್ತು DCC bank ಮತ್ತು ಕೋಮಲ್, ಈ ಮೂರರಲ್ಲಿ SC STಗೂ ಮತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಷನ್ ಬೇಕಂತ ಕೇಳಿದಂಥ ದೊಡ್ಡ ಮನುಷ್ಯರು ನೀವು ರಿಸರ್ವೇಷನ್ ಮಾಡಿಸಿದ್ರಪ್ಪ? ಮಾಡಿಸಿದ್ರಾ ಮಿಸ್ಟರ್ ಅನಿಲ್ ಕುಮಾರ್? ಕೊತ್ತೂರು ಮಂಜುನಾಥ್ ಅವರೇ, ರಿಸರ್ವೇಷನ್ ಕೇಳಿದ್ರಾ?
ಸಹಕಾರ ಸಚಿವರು ರಾಜಣ್ಣನವರ ಹತ್ರ ಒಂದು ಡಿಮ್ಯಾಂಡ್ ಮಡಗಿದ್ದೀರಲ್ಲ, SCಗೆ ರಿಸರ್ವೇಷನ್ ಕೊಡಬೇಕು SC STಗಳಿಗೆ, ಅಲ್ಪಸಂಖ್ಯಾತರಿಗೆ ಹೇಳಿದ್ರಲ್ಲ, ಅದು ಮಾಡಿಸಿದ್ರಪ್ಪ? ಮಾಡಿಸ್ಲಿಲ್ವಲ್ಲ ನೀವು. ಯಾಕಂದ್ರೆ ಅಮಾಯಕರು ರೈತಾಪಿ ವರ್ಗ ಅಧಿಕಾರಕ್ಕೆ ಬಂದ್ಬಿಟ್ರೆ ನಮ್ಮನ್ನ ನಿರ್ನಾಮ ಮಾಡಿಬಿಡ್ತಾರೆ. ಅದಕ್ಕಾಗಿ ಇವ್ರಿಗೆ ಮೀಸಲಾತಿ ಕೊಡಬಾರ್ದು, ಇವರು ನಾಟಕ ಆಡ್ಬೇಕು. ನಾವು ದೊಂಬರಾಟ ಗೊತ್ತಲ್ಲ, ದೊಂಬರಾಟ ಅಂದ್ರೆ ಆ ದೊಂಬರಾಟ ಆಡ್ತಾ ಇದ್ದೀರಿ ನೀವು. ದೊಂಬರಾಟ ಹಂಗೆ ಮುಸ್ಲಿಮ್ಸ್ನೂ ಎಬ್ರಿಸೋದು, ಈ ಕಡೆ ದಲಿತ ಮುಖಂಡರುಗಳನ್ನು ಎಬ್ರಿಸೋದು, ನೀವು ಬೇಳೆ ನೀವು ಬೇಯಿಸ್ಕೊಳ್ಳೋದು, ಇದು ನಿಮ್ಮ ಕೆಲಸ. ನಿಷ್ಠಾವಂತ ರೈತಾಪಿ ವರ್ಗ ಇವತ್ತು ಆಲ್ ಡೇರಿಯಲ್ಲಿ ಅಧ್ಯಕ್ಷರಾಗಿರೋಂಥವ್ರು ಯಾಕೆ ಇದು ಮಾಡಲಿಲ್ಲ ನೀವು? ಒಮ್ಮೊಮ್ಮೆ ಚುನಾವಣೆ ನಿಲ್ಲಿಸಲಿಲ್ಲ ನೀವು? ಯಾಕೆ ನಿಲ್ಲಿಸಲಿಲ್ಲ ನೀವು? ಬುಲೋಟ್ ವೆಂಕಟರೆಡ್ಡಿ ಅಂತ ಇವರು, ಬುಲೋಟ್ ವೆಂಕಟರೆಡ್ಡಿ ಗೋವಿಂದ ಗೌಡ್ರ ಮೇಲೆ ನಿಂತಿದ್ದವ್ರು ಇವರೇ ಹೋದ್ ಸರಿ. ಅಂತ ಮನುಷ್ಯ ನಿಲ್ಲಿಸ್ಬೇಕಾಗಿತ್ತಲ್ಲ ನೀವು, ಯಾಕೆ ನಿಲ್ಲಿಸಲಿಲ್ಲ? ಅಲ್ಲಿ ಕಾಸಿದೆ ಅಂತ ಬೇಲೆಯಲ್ಲಿ ಗೋವಿಂದ ಗೌಡ್ರು ಈ ಪುಟ್ಟಬಾದ್ರ ಮೇಲ್ಕೊಂಡು ಲೋನ್ಗಳು ಕೊಟ್ರಲ್ಲ, ಇಶ್ಯೂ ಮಾಡ್ಬಿಟ್ರಲ್ಲ ಶ್ರೀಶಕ್ತಿಗಳಿಗೆ, ಅದು ನಿಮ್ಗೆ ಕಣ್ಣಿಗೆ ಬಿದ್ದುಬಿಟ್ಟಿದೆ ಈಗ. ಏ ಬೇಜಾನ್ ದುಡ್ಡಿದೆ ಗುರು, ಮಾಡ್ಬಿಡ್ಬೋದು ನಾವು, ಏನೋ ಯಾಮಾರಿಸ್ಬಿಡ್ಬೋದು ಅಲ್ಲಿ ಅಂತ ಇಲ್ಲಿಗೆ ಹೊರಟಿದ್ರಿ. ಮಕ್ಕಳು ತಗೊಂಬತ್ತೀರಿ, ಸೊಸೆಗಳು ತಗೊಂಬತ್ತೀರಿ, ನಾಚಿಕೆ ಆಗಲ್ಲ. ನಿನ್ನೆ ನಿಮ್ಮದೇ ಶಾಸಕರು, ನಮ್ಮ ಶಾಸಕರು, ನಿಮ್ಮದೇ ಶಾಸಕರು, ನಿಮ್ಮ ಸರ್ಕಾರ ಶಾಸಕರು ರೂಪಾ ಶಶಿಧರ್ ಅವರು ಒಂದು ಮಾತು ಹೇಳ್ತಾರೆ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ಸರ್ಕಾರ ದಿಕ್ಕು ತಪ್ಪಿಸಿ ಸ್ತ್ರೀ ಶಕ್ತಿಗಳಿಗೆ ಬರೋಂಥ ಲೋನ್ಗಳನ್ನು ನೀವು ಹಾಳು ಮಾಡಿದಂಥ ಪುಣ್ಯಾತ್ಮರಪ್ಪ ನೀವು. ನಾನು ಹೇಳಿದ್ದಲ್ಲಪ್ಪ ಮಿಸ್ಟರ್ ಅನಿಲ್ ಕುಮಾರ್, ನಿಮ್ಮದೇ ಶಾಸಕರಾಗಿ ಅಂತ ರೂಪಾ ಶಶಿಧರ್ ಅವರು ಹೇಳೋ ಮಾತಿದು, ನಾನೆಲ್ಲ ಹೇಳ್ತಾ ಇರೋದು ಈ ಮಾತನ್ನ. ನಾಚಿಕೆ ಆಗಲ್ವಾ? KDB ಸಭೆಗೆ ಯಾಕೆ MLAಗಳು ಬರಲ್ಲ ಅಂದ್ರೆ, KDB ಸಭೆಗೆ ಬರೋದು ಯಾರು ರೀ? ನೀವು. ಒಬ್ಬರು ದಾಡಿ ಬಿಟ್ಕೊಂಬರ್ತಾರೆ, ಒಬ್ಬರು ಕುಸ್ಕುಸ ಅಂತಾರೆ, ಇನ್ನು ಅಲ್ಲೇ 50 ಕೋಟಿ ಹೊಡಿಬೇಕು, ಇಲ್ಲಿ 100 ಕೋಟಿ ಹೊಡಿಬೇಕು, ಇಲ್ಲಿ 300 ಕೋಟಿ ಹೊಡಿಬೇಕು, ಇದೇ ನಿಮ್ಮ ಅಜೆಂಡಾ. ಇದನ್ನ ಕೋಮಲಲ್ಲಿ ಹೋಗಿ ಅಲ್ಲಿ ಹೊಡೆದಿದ್ದು ನಂಜೇಗೌಡರು ತೋರಿಸ್ಬಿಟ್ರು. ಯಾಕಂದ್ರೆ 300 ಕೋಟಿ ಹಗರಣ ಆಗಿದೆಯಲ್ಲ, SN Narayanaswamy ಅವರು ಹೇಳಿದ್ರಲ್ಲ, ಅದು ನಿಮ್ಮ ಶಾಸಕರೇ, ನಮ್ಮ ಶಾಸಕರಲ್ಲ. SN Narayanaswamy ಅವರು ಹೇಳೋದು ವಾಸ್ತುಸ್ಥಿತಿ. ರೈತಾಪಿ ವರ್ಗ ಕೃಷಿ ಮಾಡಂಥವ್ರಿಗೆ ಏನು ಅನ್ಯಾಯ ಆಗ್ತಾ ಇದೆ ಅಂತ ಪಾಪ SN Narayanaswamy ಅವ್ರು ಹೇಳಿದ ತಪ್ಪಾಗೈತೆ ನಿಮಗೆ? ಏನಾದರೂ ಮಾಡಿ SN Narayanaswamy ಅವ್ರನ್ನ ಮಂತ್ರಿಗಿರಿ ಮಾಡಲೇ ಕೂಡ್ದು ಅಂತ ಶಬ್ದ ಮಾಡಿಬಿಟ್ರೋದು ನೀವು. ಯಾಕಪ್ಪ ಬಲಗೈಯವ್ರ ಟಿಕೆಟ್ ಕೊಡಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ MP ticket, mister Anil Kumar, Kothur Manjunath ಅವರೇ, ಬಲಗೈ ಸಮುದಾಯಕ್ಕೆ MP ticket ಕೊಡ್ಲಿಲ್ಲ ರಾಜೀನಾಮೆ ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ, ಕೊಟ್ರಾ? ಇವತ್ತೇನು ಮಾಡ್ತಾ ಇದ್ರಿ? ಮುಸ್ಲಿಮ್ಸು ಮುಸ್ಲಿಮ್ಸು ಅಂತ ಹೇಳ್ತಾ ಇಲ್ಲ, ಅಲ್ಪಸಂಖ್ಯಾತರು ಮುಸ್ಲಿಮ್ಸು ಅಲ್ಪಸಂಖ್ಯಾತರು ಅಂತ ಹೊರಟಿದ್ರಲ್ಲ, ಯಾಕಂದ್ರೆ ಅವ್ರು ಓಟು ಗಾಂಡ್ಮೆ ಹಾಕ್ಕೊಟ್ಬಿಟ್ಟಾರಂತ ನಿಮಗೆ.
ಇಡೀ ಮುಸ್ಲಿಂ ಸಮುದಾಯ ಇವತ್ತು ದಲಿತ ಸಮುದಾಯ ಒಂದಾಗ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಆಟ ಬೇಯೋದಿಲ್ಲ. ಸಹಕಾರ ಕ್ಷೇತ್ರದಲ್ಲಿ SC STಗಳು OBCಗಳಿಗೆ ರಿಸರ್ವೇಷನ್ ಬೇಕು, ಅಲ್ಪಸಂಖ್ಯಾತರಿಗೂ ರಿಸರ್ವೇಷನ್ ಬೇಕು. ಇದನ್ನು ಹೋರಾಟ ಮಾಡ್ರಿ ವಿಧಾನಸೌಧದಲ್ಲಿ ಅಂತ ಕೇಳಿಸಿದ್ರೆ ನೀವು ದೊಂಬರಾಟ ಆಡ್ಕೊಂಡು ಇವತ್ತು ನೀವೇ ಬಂದು ನಾಮಿನೇಷನ್. ಆ ಸುಬ್ಬಾರೆಡ್ಡಿ ಅವರು ಸಹಕಾರ ಕ್ಷೇತ್ರದ ಏನು 150 ವಸೂಲು ಕೊಟ್ಬಿಟ್ರೆ ಆ ಮನುಷ್ಯ, ಅವರು MLA ಇವ್ರು ಸದಸ್ಯರು ಬರ್ತಾವ್ರೆ. ಏನ್ರಿ ಇದೆಲ್ಲನೂ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಕೊಟ್ಟಿರೋದು ಇದೇನಾ? ಸಂವಿಧಾನ ಅಂದ್ರೆ ಇದೇನಾ? MLAಗಳು ಬಂದು ನಾಮಿನೇಷನ್ ಆಗೋದು ನಾಳೆ ಗ್ರಾಮ ಪಂಚಾಯತಿ ಬಂದ್ಬಿಟ್ಟಾರಪ್ಪ. ದೀನದಲಿತರು ಪಾಪ ಅಲ್ಲಿ ಏನೋ ಗ್ರಾಮ ಪಂಚಾಯತ್ ಮೆಂಬರ್ಗಳಾಗ್ತಾವ್ರಿ ಪಾಪ, ಅದನ್ನು ಹಾಳು ಮಾಡ್ಬಿಟ್ಟಾರೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಿಮ್ಗೆ ಬೇಕು, ಜಿಲ್ಲಾ ಪಂಚಾಯತ್ ನಿಮ್ಗೆ ಬೇಕು, ಮುನ್ಸಿಪಾಲ್ಟಿ ನಿಮ್ಗೆ ಬೇಕು, ಎಲ್ಲ ನಿಮ್ಗೆ ಬೇಕಾದ್ರೆ ಯಾಕ್ರಿ ಯಾಕ್ರಿ ಸಂವಿಧಾನ ರಕ್ಷಣೆ ಮಾಡ್ತೀವಿ, ಸಂವಿಧಾನ ರಕ್ಷಣೆ ಮಾಡ್ತೀವಿ ಬಬ್ಬೆ ಹೊಡಿತೀರಲ್ಲ ಬಬ್ಬೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಭ್ರಷ್ಟಾಚಾರ ಮಾಡಿದ್ರು ಕೃಷ್ಣ ಶೆಟ್ಟಿಯವರು, ಸಿದ್ದರಾಮಯ್ಯ ಸರ್ಕಾರದಾಗ ಭ್ರಷ್ಟಾಚಾರ ಮಾಡಿದ್ದು ನಂಜೇಗೌಡರು, ಇದಕ್ಕೆಲ್ಲ ಕುಮ್ಮಕ್ಕೋಡಿದ್ರು ಜಾತಿ ಪ್ರಕರಣದಲ್ಲಿ ಕುಮ್ಮಕ್ಕೋಡಿದ್ರು ಅನಿಲ್ ಕುಮಾರ್ ಅವರು. ಆಹಾ, ಎಂಥ ಮಹಾನೀಶ್ವರಪ್ಪ, ನಿಮ್ಗೆ ದೊಡ್ಡ ನಮಸ್ಕಾರ ಸ್ವಾಮಿ, ಆ ದೊಡ್ಡ ನಮಸ್ಕಾರ. ಹಿಂಗೆ ಬಿಟ್ಟರೆ 3 ಕಾಸಿಗೆ ಬೆಲೆ ಇಲ್ದಿರ ಕೋಲಾರ ಜಿಲ್ಲೆ ಅರಾಜಕತೆ ಮಾಡೋದ್ರಲ್ಲಿ ಬೇರೆ ಮಾತೇ ಇಲ್ಲ. ಕೆಲವೇ ದಿನಗಳು ಕಾದು ನೋಡಿ, ಇವತ್ತು ಕೋಲಾರ ಜಿಲ್ಲೆ ಇವತ್ತು ಚಿನ್ನದ ನಾಡಲ್ವಾ? ಚಿನ್ನದ ನಾಡು ಇಲ್ಲ, ಬರಡು ಭೂಮಿ ಆಗಿ ಬೈರೇಗೌಡರು ಇದ್ದಾಗ ಬರಡು ಭೂಮಿ ಅಂತ ಮಾಡಕ್ಕೆ ಹೊರಟಿದ್ರು ಪಾಪ ಬೈರೇಗೌಡರು. ಇಷ್ಟು ದೂರ ದೃಷ್ಟಿ ಇತ್ತು ರೀ ಬೈರೇಗೌಡರಿಗೆ, ಶ್ರೀನಿವಾಸ ಗೌಡ್ರಿಗೆ ಎಷ್ಟು ಇತ್ತು ದೂರದೃಷ್ಟಿ, ಒಂದು ಹಗರಣ ಆಗಲಿಲ್ಲ.